ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ನಾವು ಎಲ್ಲೋ ಹೊರಟಿದ್ದೀವಿ, ಹಾಗಾಗಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಟೈಮ್ ಬಂದು 12:30 ಆಗಿದೆ ನೋಡಿ. ನಾವು ಇವತ್ತೆಲ್ಲೋ ರೆಡಿ ಆಗ್ತಾ ಇದ್ದೀವಿ, ಎಲ್ಲೋ ಹೋಗೋಣ ಅಂತ ಹೇಳ್ಬಿಟ್ಟು. ಎಲ್ಲಿಗೆ ಅಂತ ನಾನು ಹೋಗುವಾಗ ಹೇಳ್ತೀನಿ ನಿಮಗೆ. ಅಂದರೆ ರೆಡಿ ಆಗಬೇಕಲ್ಲ, ಇನ್ನು ರೆಡಿ ಆಗಿಬಿಟ್ಟು ಹೊರಡೋ ಮುಂಚೆ ಹೇಳ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಾನು ಮೇಕಪ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡೋದು ಒಂದು ಫೇರ್ ಆ್ಯಂಡ್ ಲವ್ಲಿ, ಒಂದು ಪಾಂಡ್ಸ್ ಪೌಡರ್ ಅಷ್ಟೇ. ಬಿಟ್ಟರೆ ಏನು ನಾನು ಯೂಸ್ ಮಾಡಲ್ಲ ನಾನು. ನೋಡಿ, ಇದೇನೆ ಅಷ್ಟೇ. ಎಲ್ಲಾದರೂ ಮದುವೆಗೆಲ್ಲ ನಾವು ಹೋದರೆ ಮಾತ್ರ, ಗ್ರ್ಯಾಂಡ್ ಫಂಕ್ಷನ್ ಅಂತವಕ್ಕೆ ಹೋದರೆ ಮಾತ್ರ ನಾನು ಲ್ಯಾಕ್ಮಿ ಪೌಡರು, ಲ್ಯಾಕ್ಮಿ ಕ್ರೀಮ್ನ ಯೂಸ್ ಮಾಡ್ತೀನಿ. ಅದು ಬಿಟ್ಟು ಬೇರೆ ಏನು ಯೂಸ್ ಮಾಡೋದಿಲ್ಲ. ನೋಡಿ, ಪಾಂಡ್ಸ್ ಪೌಡ್ರು ಮತ್ತು ಫೇರ್ ಆ್ಯಂಡ್ ಲವ್ಲಿ. ಈ ಫೇರ್ ಆ್ಯಂಡ್ ಲವ್ಲಿ ಕೂಡ ನಾನು 10 ರೂಪಾಯ್ದು ಅಷ್ಟೇ ಯೂಸ್ ಮಾಡೋದು. ದೊಡ್ಡದೆಲ್ಲ ಪ್ಯಾಕೆಟೆಲ್ಲ ಬರುತ್ತಲ್ಲ, ಅದೆಲ್ಲ ನಾನು ಯೂಸ್ ಮಾಡೋದೇ ಇಲ್ಲ. ಅದೆಲ್ಲ ಹಾಕ್ಬಿಟ್ರೆ ಗುಳ್ಳೆ ಆಗಿಬಿಡುತ್ತೆ, ನನ್ನ ಫೇಸಲ್ಲಿ ಮೊಡವೆ ಗುಳ್ಳೆ ಜಾಸ್ತಿ ಆಗಿಬಿಡುತ್ತೆ. ನಾನು ಅದಕ್ಕೆ ಅದು ಯಾವುದು ಯೂಸ್ ಮಾಡಲ್ಲ. ಫೇರ್ ಆ್ಯಂಡ್ ಲವ್ಲಿ 10 ರೂಪಾಯ್ದು ಫೇರ್ ಆ್ಯಂಡ್ ಲವ್ಲಿ ಮತ್ತು 10 ರೂಪಾಯ್ದು ಪಾಂಡ್ಸ್ ಪೌಡ್ರ್ ಅಷ್ಟೇ, ಬೇರೆ ಏನು ಯೂಸ್ ಮಾಡಲ್ಲ ನಾನು. ನಮ್ಮನೇಲಿ ಎಲ್ಲರೂ ಕೂಡ ಅಷ್ಟೇ, ನಾನು ನನ್ನ ಮಗಳು ಇಬ್ಬರೂ ಇದನ್ನೇ ಯೂಸ್ ಮಾಡೋದು. ನೋಡಿ, ಇವಾಗ ಒಂದು ಡಿಸೈನ್ ಸ್ಟಿಕ್ಕರ್ನ ಇಟ್ಕೊಂಡ್ರೆ ಇಷ್ಟೇ, ನಾನು ರೆಡಿ ಆದಂಗೆ ಆಯಿತು. ಡೈಲಿ ಸ್ಟಿಕ್ಕರ್ ಸಮೇತ ನಾನು ಇಟ್ಕೊಳ್ಳಲ್ಲ, ಯಾಕೆ ಅಂದರೆ ನನಗೆ ತಲೆನೋವು ಬರುತ್ತೆ. ನನಗೆ ಸ್ಟಿಕ್ಕರ್ ಯೂಸ್ ಮಾಡಿದ್ದೀನಿ ಅಂದರೆ ಅವತ್ತು ಸಿಕ್ಕಾಪಟ್ಟೆ ನನಗೆ ತಲೆನೋವು ಬರುತ್ತೆ, ಅದೇನೋ ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಅದನ್ನು ಜಾಸ್ತಿ ಯೂಸ್ ಮಾಡಲ್ಲ. ಡೈಲಿ ಐಲೈನರ್ ಇಟ್ಕೊತೀನಿ. ಇವತ್ತು ಮಾತ್ರ ಎಲ್ಲ ನಾವು ಹೊರ್ಗಡೆ ಹೋದರೆ ಮಾತ್ರ ಒಂದು ಸ್ಟಿಕ್ಕರ್ನ ಯೂಸ್ ಮಾಡ್ತೀನಿ. ನೋಡಿ, ನನ್ನ ತಮ್ಮನೂ ಬಂದಿದ್ದಾನೆ, ಇವನು ರವಿ ಅಂತ ಹೇಳ್ಬಿಟ್ಟು. ಅವನು ಕೂಡ ಬರ್ತಾ ಇದ್ದಾನೆ ನಮ್ಮ ಜೊತೆ. ಹಂಗಾಗಿ ಅವನು ಕೂಡ ರೆಡಿಯಾಗಿ ಆಲ್ರೆಡಿ. ನೋಡಿ, ನನ್ನ ಮಗಳು ಕೂಡ ರೆಡಿ ಆಗಿದ್ದಾಳೆ, ನನ್ನ ಮಗನೂ ರೆಡಿ ಆಗಿದ್ದಾನೆ. ನಮ್ಮ ಮನೆಯವರು ಗಾಡಿ ಏನೋ ಸ್ವಲ್ಪ ರಿಪೇರಿ ಇತ್ತು ಅಂತ ರೆಡಿ ಮಾಡಿಸ್ಕೊಂಡು ತಗೊಂಡು ಬಂದರು. ಅದಿನ್ನೂ ಸ್ವಲ್ಪ ಯಾಕೋ ಸರಿ ಹೋಗಿಲ್ಲ ಅಂತ ಹೇಳ್ಬಿಟ್ಟು ಏರಿಳಿಸ್ಬೇಕಿತ್ತಂತೆ, ಹಂಗಾಗಿ ಅಲ್ಲಿಗೆ ಹೋಗಿ ಏರಿಳಿಸ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಇವಾಗ ನಾವು ಹೋಗ್ತಾ ಇರೋದು ಫ್ರೆಂಡ್ಸ್ ನಾಯಕನಹಟ್ಟಿ ತಿಪ್ಪೇಸ್ವಾಮಿ ಜಾತ್ರೆಗೆ ಅಂತ ಹೇಳ್ಬಿಟ್ಟು ಎರಡು ಗಾಡಿನಲ್ಲಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವರು ನನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಸೀರೆ ಹಾಕ್ಕೊಳ್ಳೋಂಗೆ ಮಾಡಿದ್ರು. ನೋಡಿದ್ರೆ ಇವಾಗ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಅಷ್ಟು ದೂರ ಗಾಡಿನಲ್ಲಿ ಹೆಂಗೆ ಕೂತ್ಕೊಳ್ಬೇಕು ಅಂತಲೇ ಗೊತ್ತಿಲ್ಲ. ಹಂಗೋ ಹೆಂಗೋ ಜಾತ್ರೆ ಬಂದು ತಲುಪಿದ್ವಿ ನೋಡಿ. ಬಂದಿದ್ದೀವಿ ಜಾತ್ರೆಗೆ ಇವಾಗ.
ನೋಡಿ ಫ್ರೆಂಡ್ಸ್, ತಿಪ್ಪೇರುದ್ರಸ್ವಾಮಿ ಜಾತ್ರೆಗೆ ಬಂದಿದೀವಿ ನೋಡಿ ಫ್ರೆಂಡ್ಸ್.
ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ಆಲ್ರೆಡಿ ಜಾತ್ರೆ ತೇರು ಆಗೋಗಿದೆ, ಜನಗಳೆಲ್ಲ ವಾಪಸ್ ಹೋಗ್ತಾ ಇದ್ದಾರೆ.
ಹಾಯ್ ಫ್ರೆಂಡ್ಸ್.
ಇವಾಗ ನಾವು ಹೋಗ್ತಾ ಇದ್ದೀವಿ. ಅಂದರೆ ನೈಟ್ ನಾವು ಅಲ್ಲೇ ಆಲ್ಟ್ ಆಗ್ತೀವಿ, ಹಂಗಾಗಿ ನಾವು ಸಂಜೆ ಟೈಮಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲರೂ ಆಲೇ ತೇರು ಮುಗಿಸ್ಕೊಂಡು ಹೋಗ್ತಾ ಇರೋದು.
ಇವರು ಲತಾ ಆಂಟಿ ಫ್ರೆಂಡ್ಸ್.
ನಾವು ತೇರ್ಗೆನೆ ಬರೋಣ ಅಂತ ಅಂದು ಹೊರಟ್ವಿ.
ಯೂಟ್ಯೂಬ್ ನೇಮ್ ಹೇಳಿ ಮೇಡಮ್.
ಗಾಡಿ ಸ್ವಲ್ಪ ರಿಪೇರಿ ಆಗಿದ್ದರಿಂದ ಸ್ವಲ್ಪ ಲೇಟ್ ಆಗೋಯಿತು.
ಎಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಫಾಲೋ ಮಾಡಿ,
ಬನ್ನಿ ಫ್ರೆಂಡ್ಸ್, ಇನ್ನೂ ನಾ ಬರೋವರೆಗೂ ಜಾತ್ರೆ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಆಮೇಲೆ ಅಷ್ಟೇ ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೋಡಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ನೋಡಿ ಫ್ರೆಂಡ್ಸ್, ಎಲ್ಲ ಎಷ್ಟು ಜನ ಬರ್ತಾ ಇದಾರೆ. ತಿಪ್ಪೇರುದ್ರ ಸ್ವಾಮಿ, ಇದು ಚಳ್ಳಕೆರೆ ತಾಲೂಕಲ್ಲಿ ಬರುತ್ತೆ ಇದು.
ಮೊಬೈಲಲ್ಲಿ ಚಾರ್ಜ್ ಬೇರೆ ಕಡಿಮೆ ಇದೆ ಫ್ರೆಂಡ್ಸ್. ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. 50% ಇದೆ ಅಷ್ಟೇ ಚಾರ್ಜು. ನೋಡ್ತಾ ಇರ್ಬೋದು ನೀವು ಜನ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಜನ ಇದ್ದಾರೆ.
ಮುಂದೆ ರಘುವಣ್ಣ ಅಂತ ಬಾಡಿ ಬಿಲ್ಡ್ರು ಇವರು, ಶಿರಾಕಿ ನಂಬರ್ 1 ಟ್ರೈನರು. ಇವರು ಐಶ್ವರ್ಯ ಬಿ ಅಂತ, ಬಿ ಅಂದ್ರೆ ಅಲ್ಲ ಡಬಲ್ ಎಂ ಅಂತ, ಅಂದ್ರೆ ಮಾಲೆ ಮಾಲೆ ಬಿಲ್ಡರ್ ಅಂತ. ಐಶ್ವರ್ಯ ನರಸಿಂಹಮೂರ್ತಿ SS ಅಂತ, ಅಂದ್ರೆ ಸ್ಟುಡಿಯೋದ ಎಕ್ಸ್ಪೋರ್ಟ್ ಅಂತ. ನೋಡಿ ಹಂಗೆ. ಏ ನಾನು ಅಲ್ವಾ ಅದನ್ನು ಮಾಡಿದೆ. ಅಯ್ಯ, ನಾ ವಿಡಿಯೋ ಮಾಡ್ತಿರೋದಕ್ಕೆಲ್ಲ ನಾನು.
ನೋಡಿ ಫ್ರೆಂಡ್ಸ್, ಇನ್ನು ಇಲ್ಲಿ ಬಂದು ಕೊಬ್ಬರಿ ತಗೊಂಡು ಕೊಬ್ಬರಿನ ಉರಿಸ್ತಾರೆ. ಇದು ಇಲ್ಲಿ ಕೊಬ್ಬರಿ ಉರಿಸಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಹಂಗಾಗಿ ಯಾವುದೇ ಕಾಯಿಲೆ ಕಸಲೆ ಈ ಥರ ಬರಲ್ಲ ಅಂತ ಹೇಳ್ಬಿಟ್ಟು ಕೊಬ್ಬರಿನ ಉರಿಸ್ತಾರೆ. ನಾವು ಕೊಬ್ಬರಿ ಉರ್ಸೋಣ ಅಂತ ಹೇಳ್ಬಿಟ್ಟು ಕೊಬ್ಬರಿ ತಗೊಳ್ತಾ ಇದ್ದೀವಿ. ನೋಡಿ, ಅಲ್ಲಿ ಆಲ್ರೆಡಿ ಕೊಬ್ಬರಿ ಉರ್ಸೋ ಹತ್ರ ಎಷ್ಟೊಂದು ಜನ ಇದ್ದಾರೆ. ಅಲ್ಲಿಗೆ ನಾವು ತಗೊಂಡೋಗಿ ಕೊಬ್ಬರಿನ ಹಾಕಬೇಕು. ನೋಡಿ, ಅಲ್ಲಿ ಅಷ್ಟು ಜನ ಇದ್ದಾರಲ್ಲ, ಅಷ್ಟು ಹಬೆ ಇದೆ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಎಲ್ಲನ ಕೊಬ್ಬರಿ ಉರಿಸ್ತಾ ಇದ್ದಾರೆ ಆಲ್ರೆಡಿ. ಅಲ್ಲಲ್ಲೇ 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 ಕುತ್ಕೊಂಡು ಸ್ವಲ್ಪ ಜನ ಅಲ್ಲಲ್ಲಿ ಎಲ್ಲಿ ಕುತ್ಕೊಂಡಿರ್ತಾರೋ ಅಲ್ಲೇ ಕೊಬ್ಬರಿ ಉರಿಸ್ಕೊಂಡು ತಗೊಂಡೋಗ್ತಾರೆ. ಹತ್ರಕ್ಕೆ ಕೊಬ್ಬರಿ ಉರ್ಸೋಣ ಅಂತ ಹೋದ್ವಿ ಫ್ರೆಂಡ್ಸ್. ಎಷ್ಟು ಅದು ಮುಖಕ್ಕೆ ಹೊಡಿತಾ ಇತ್ತು ಅದು ಹಬೆ, ಸಿಕ್ಕಾಪಟ್ಟೆ ಅದು ಹೀಟ್ ಅಲ್ವಾ, ಸಿಕ್ಕಾಪಟ್ಟೆ ಹೊಡಿತಾ ಇತ್ತು ಹಬೆ. ಹಂಗಾಗಿ ಸೈಡಿಗೆ ಬೇಗ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಈ ಕಡೆ ಸೈಡಿಗೆ ಬಂದ್ಬಿಟ್ವಿ ನಾವು. ನೋಡಿ, ಇಲ್ಲೆಲ್ಲ ಸೈಡಲ್ಲೆಲ್ಲನ ಕೊಬ್ಬರಿನ ಉರಿಸ್ಕೊಂಡು ಅಲ್ಲೇ ಎತ್ಕೊಳ್ತಾ ಇದ್ದಾರೆ. ಅಲ್ಲಿ ಕೊಬ್ಬರಿ ಉರ್ಸೋ ಹತ್ರ ಅವ್ರನ್ನ ಕೇಳಿದ್ವಿ, ಆ ಅಣ್ಣನ ನೋಡ್ರಿ ಬೇಕು ಬೇಕಾದವ್ರಿಗೆ ಮಾತ್ರ ಎಳೆದು ಎಳೆದು ಕೊಡ್ತಾಯಿದ್ರು. ನಾವು ಕೇಳಿದ್ವಿ, ನಮಗೆ ಕೊಡಲೇ ಇಲ್ಲ ಅವರು. ಹಾಗಾಗಿ ನಾವು ಯಾರೋ ಇಸ್ಕೊಂಡಿರೋರ ಹತ್ರ ಒಂದು ಕೊಬ್ಬರಿ ಇಸ್ಕೊಂಡು ಪ್ರಸಾದ ಅಂತ ಹೇಳ್ಬಿಟ್ಟು ತಗೊಂಡು ಬಂದ್ವಿ. ಇನ್ನು ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು, ದೇವಸ್ಥಾನ ಸ್ವಲ್ಪ ದೂರ, ಇಲ್ಲಿಂದ ಒಂಚೂರು ಮುಂದೆ ಹೋದರೆ ದೇವಸ್ಥಾನ ಸಿಗುತ್ತೆ. ಹಂಗಾಗಿ ನೋಡಿ ಸ್ವಲ್ಪ ಎಲ್ಲ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವೀಡಿಯೋಸು ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ.
ಬಾ ಬೇಗ, ಟೈಮ್ ಆತು. ಆ ಹ್ಞೂ ಬಾ.
ನೋಡಿ ಫ್ರೆಂಡ್ಸ್, ನನ್ನ ತಮ್ಮ ಯಾರೋ ಪರಿಚಯದವರು ಫ್ರೆಂಡ್ಗಳು ಸಿಕ್ಕವ್ರೆ ಅಂತ ಹೇಳ್ಬಿಟ್ಟು ಈ ಅಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ನಾನು ಅಷ್ಟೊತ್ತಿಗೆ ಇಲ್ಲಿ ಅವಳಿಗೆ ಕಲ್ಲಂಗಡಿ ಹಣ್ಣು ಮತ್ತು ಜ್ಯೂಸ್ ಕೊಡಿಸ್ಕೊಂಡು ಕೂತ್ಕೊಂಡಿದ್ದೆ. ನೋಡಿ, ಅವ್ನು ತಿನ್ಕೊಂಡೇ ಬರ್ತಾ ಇದ್ದಾನೆ, ನೀನು ಗಲಾಟೆಗೆ ತಿನ್ನೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಸುಮ್ಮನೆ <laughs> ವಿಡಿಯೋ ಮುಂದೆ ಈ ಥರ ಕಾಮಿಡಿ ಮಾಡ್ತಾ ಇದ್ದಾನೆ. ಇನ್ನು ಈ ಜಾತ್ರೆಗೆ ಬಂದರೆ ಅಂತೂ ಸಿಕ್ಕಾಪಟ್ಟೆ ಧೂಳು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸು, ಮೇಕಪ್ ಮಾಡ್ಕೊ ಬಂದಿದ್ರು, ಎಲ್ಲ ಮಖ ತೊಳ್ಕೊಂಡಿದ್ದೇನೋ ನೀಟು ಇಲ್ದಂಗೆ ಬಂದ್ಬಿಟ್ಟಿದೆ.
ಯಪ್ಪ ಎಷ್ಟು ಧೂಳು ಅಂತೀರಾ, ಅದು ಬೇರೆ ಮುಖ ಬಿಸಿಲು ಸಿಕ್ಕಾಪಟ್ಟೆ ಹೊಡಿತಾ ಇತ್ತಾ.
ಇವ್ರದ್ದು ನಿಜವಾದ ಮುಖ ಇವರು ಇದೆ ನೋಡಿ.
ಇಲ್ಲಿ ನೀರು ನಿಲ್ಲಿಸಿದ್ರು, ಟ್ಯಾಂಕ್ ನೀರು ನಿಲ್ಲಿಸಿದ್ರ ಮುಖ ತೊಳ್ಕೊಂಬಿಟ್ಟು ಎಲ್ಲರೂ ಇನ್ನು ಹೋಗೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ.
ಆದ್ರೂ ಸೂಪರ್ ಆಗಿದ್ದಾರೆ, ಸಖತ್ತಾಗಿದ್ದಾರೆ. ಇವರು ಅವ್ರ ಹಸ್ಬೆಂಡ್, ಇವರು ಅವ್ರ ಮಗಳು. ಮೇಕಪ್ ಅಂತೂ ಇವ್ರದಂತೂ ಐಶ್ವರ್ಯ ಅಂತ ಹೆಸರು, ಐಶ್ವರ್ಯ ಇದ್ದಂಗೆ ಇದ್ದಾರೆ.
ಕಾಲು ಕೈಯೆಲ್ಲ ತೊಳ್ಕೊಂಡು ಮುಖ ಎಲ್ಲ ತೊಳ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು.
ಮೇಕಪ್ ಒಂದಿಷ್ಟು ಇಲ್ಲ, ಆದ್ರೂ ಸೂಪರ್ ಆಗಿ ಕಾಣ್ತಾರೆ, ಸಖತ್ತಾಗಿದ್ರು. ಇವರು ಭುವನ್ ಅಂತ ಅವ್ರ ಮಗ. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್.
ನಿಮ್ಮನ್ನೇ ನೋಡ್ತಾ ಇದ್ದೀನಿ,
ಇದೆಲ್ಲ ಏನೇ
ನಿಮ್ಮನ್ನೇ ನೋಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್,
ನೋಡಿ ಫ್ರೆಂಡ್ಸ್, ಇನ್ನು ನಮ್ಮ ಮನೆಯವರು ಕಾಯಿ ಒಡಾಕಿಸ್ತಾ ಇದ್ದಾರೆ ಇಲ್ಲಿ.
ಆಯ್ತಾ?
ಸಂಜೆ ಟೈಮ್ ಯಾರೂ ಜನ ಇರಲ್ಲ ಅಂತ ಅಂದ್ಕೊಂಡು ದರ್ಶನಕ್ಕೆ ನಿಂತ್ಕೊಂಡ್ವಿ. ಸಿಕ್ಕಾಪಟ್ಟೆ ಜನ ಇದ್ದರು. ಹಂಗಿದ್ರೂ ದರ್ಶನ ಮಾಡಿಕೊಂಡೇ ಹೋಗಬೇಕು ಅಂತ ಹೇಳಿ ನಿಂತ್ಕೊಂಡಿದ್ದೀವಿ ಲೈನಲ್ಲಿ. ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ದರ್ಶನನೂ ಕೂಡ ಮುಗಿಸ್ಕೊಂಡು ಇನ್ನು ತೇರ ಹತ್ರ ಬಂದಿದ್ದೀವಿ. ನೋಡಿ ಫ್ರೆಂಡ್ಸ್, ತೇರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ಈ ರೀತಿ ಇತ್ತು ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ತೇರು. ಯಾರೆಲ್ಲ ಬಂದಿದ್ರಿ ಅವರು ನಾವು ಬಂದಿದ್ವಿ ಅಂತ ಕಾಮೆಂಟ್ ಹಾಕಿ, ಗೊತ್ತಾಗುತ್ತೆ ನಮಗೆ ನಮ್ಮ ಇದರಲ್ಲಿ ಯಾರ್ಯಾರು ಇದ್ದಾರೆ ಅಂತ.
ಅಲ್ಲಿಂದ ನಡ್ಕೊ ಬರ್ರಿ.
ನಮ್ಮ ಸೈಡವರು ನಮಗೂ ಸ್ವಲ್ಪ ಗೊತ್ತಾಗುತ್ತೆ. ಇನ್ನು ಇಲ್ಲೂ ಕೂಡ ತೇರ ಹತ್ರ ನಿಂತ್ಕೊಂಡು ಒಂದೆರಡು ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಇನ್ನು ಏನು ತಗೊಳ್ಳಿಲ್ಲ ಫ್ರೆಂಡ್ಸ್ ಇಲ್ಲಿ. ಇನ್ನು ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ.